ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ ರಿಜಿಸ್ಟ್ರಾರ್ ಮೈಸೂರು ಸಂಗೀತ ಮತ್ತು ಗಾಯನ ಶಿಕ್ಷಕರ ಸಮಿತಿ ವತಿಯಿಂದ ಆಯೋಜಿಸಿರುವಂತಹ ರಾಜ್ಯ ಮಟ್ಟದ ಜಾನಪದ ಗೀತಗಾಯನ ಜಾನಪದ ಝೇಂಕಾರ ಎನ್ನುವಂತಹ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸುತ್ತಿದ್ದೇನೆ. ನನ್ನ ಹೆಸರು ಮಹಂತೇಶ್ ಹೊಸ್ಮನಿ, ಸಹ ಶಿಕ್ಷಕರು, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕಬ್ಬರಗಿ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಮೂಲ ಜನಪದದಲ್ಲಿ ಒಂದಾದ ಸುಗ್ಗಿಯ ಹಾಡು ನಾನು ಹಾಡುತ್ತಿದ್ದೇನೆ. ಮುಂಗಾರು ಮಳೆಯಾಗಿ ತಂಗಾಳಿ ಹಿತವಾಗಿ ಗಿಡ ಮರ ಬಳ್ಳಿ ಚಿಗುರಾಗಿ ಬೆಳೆದಾವೋ ಘನವಾಗಿ, ಗಿಡ ಮರ ಬಳ್ಳಿ ಚಿಗುರಾಗಿ ಬೆಳೆದಾವೋ ಘನವಾಗಿ. ಮೂಡಣದ ದಿಕ್ಕಿನ್ಯಾಗ ಮೂಡೈತಿ ಕಾಮನ ಬಿಲ್ಲ, ಮೂಡಣದ ದಿಕ್ಕಿನ್ಯಾಗ ಮೂಡೈತಿ ಕಾಮನ ಬಿಲ್ಲ, ರಂಗು ರಂಗಿನ ಬಣ್ಣಗಳು ತುಂಬ್ಯಾವೋ ಘನವಾಗಿ, ರಂಗು ರಂಗಿನ ಬಣ್ಣಗಳು ತುಂಬ್ಯಾವೋ ಘನವಾಗಿ. ಮುಂಗಾರು ಮಳೆಯಾಗಿ ತಂಗಾಳಿ ಹಿತವಾಗಿ ಗಿಡಮರ ಬಳ್ಳಿ ಚಿಗುರಾಗಿ ಬೆಳೆದಾವೋ ಘನವಾಗಿ. ಮುತ್ತೈದೆ ತಾಯಿಯರು ಶಿಸ್ತಿಲೇ ತನೆ ಮುರಿವಾಗ, ಮುತ್ತೈದೆ ತಾಯಿಯರು ಶಿಸ್ತಿಲೇ ತನೆ ಮುರಿವಾಗ, ಮುತ್ತಿನಂತ ರಾಶಿ ಕನದಾಗ ಎಳೆದಾರೋ ಮಹಾದೇವ. ಮುಂಗಾರು ಮಳೆಯಾಗಿ ತಂಗಾಳಿ ಹಿತವಾಗಿ ಗಿಡಮರ ಬಳ್ಳಿ ಚಿಗುರಾಗಿ ಬೆಳೆದಾವೋ ಘನವಾಗಿ, ಗಿಡಮರ ಬಳ್ಳಿ ಚಿಗುರಾಗಿ ಬೆಳೆದಾವೋ ಘನವಾಗಿ. ಮುತ್ತೈದೆ ತಲಿ ಮ್ಯಾಲೆ ಹಾಲು ಬಾನದ ಗಡಿಗೆ, ಮುತ್ತೈದೆ ತಲಿ ಮ್ಯಾಲೆ ಹಾಲು ಬಾನದ ಗಡಿಗೆ, ಮುತ್ತಿನಂತ ಶರಗ ಹಾರಾಡಿ ನಡುವೆಲ್ಲ ಬಳುಕಾಡಿ, ಮುತ್ತಿನಂತ ಶರಗ ಹಾರಾಡಿ ನಡುವೆಲ್ಲ ಬಳುಕಾಡಿ. ಮುಂಗಾರು ಮಳೆಯಾಗಿ ತಂಗಾಳಿ ಹಿತವಾಗಿ ಗಿಡಮರ ಬಳ್ಳಿ ಚಿಗುರಾಗಿ ಮೆಳೆದಾವೋ ಘನವಾಗಿ.
ಸುತ್ತೇಳು ಶರಣರು ಜನಿಸಿದ ಈ ನಾಡ, ಸುತ್ತೇಳು ಶರಣರು ಜನಿಸಿದ ಈ ನಾಡ, ಕನ್ನಡ ನಮ್ಮ ಈ ನಾಡ, ಬೇಲೂರು ಶಿಲೆ ನೋಡ. ಕನ್ನಡ ನಮ್ಮ ಈ ನಾಡ, ಬೇಲೂರು ಶಿಲೆ ನೋಡ. ಮುಂಗಾರು ಮಳೆಯಾಗಿ ತಂಗಾಳಿ ಹಿತವಾಗಿ, ಮುಂಗಾರು ಮಳೆಯಾಗಿ ತಂಗಾಳಿ ಹಿತವಾಗಿ, ಗಿಡಮರ ಬಳ್ಳಿ ಚಿಗುರಾಗಿ ಬೆಳೆದಾವೋ ಘನವಾಗಿ, ಗಿಡಮರ ಬಳ್ಳಿ ಚಿಗುರಾಗಿ ಬೆಳೆದಾವೋ ಘನವಾಗಿ. ಎಲ್ಲರಿಗೂ ನಮಸ್ಕಾರಗಳು.